ಹಾಯ್ ಫ್ರೆಂಡ್ಸ್, ನಮಸ್ತೆ. ನೀವು ನೋಡ್ತಾ ಇರ್ಬೋದು ಈ ದೃಶ್ಯ ಎಲ್ಲಪ್ಪ ಆಲ್ರೆಡಿ ನೀವು ನೋಡಿದ್ದೀರಿ ಅಂದ್ಕೊಂಡಿದ್ದೀನಿ. ಈ ಪ್ಲೇಸ್ ಇರುವುದು ಎಲ್ಲಪ್ಪ ಅಂದರೆ ದರೋಜಿ. ಇದು ದರೋಜಿ ಕೆರೆ. ಕುಡಿತಿನಿಯಿಂದ ಒಳಗಡೆ ಬಂದರೆ ಇದೆ, ಆ ಕಡೆ ಬಂದರೆ ಜಿಂದಾಲ್ ಇದೆ. ಇದೊಂದು ಪ್ರವಾಸಿ ಸ್ಥಾನ ಕೂಡ ಆಗಿರ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಇದೆಲ್ಲ ಪ್ರತಿಯೊಂದು ರೈತರಿಗೆ ಅನುಕೂಲವಾಗುವಂತಹ ಒಂದು ಕೆರೆ. ಈ ಸೌಂಡ್ ನೋಡಿ ಹೇಗೆ ಬರ್ತಾ ಇದೆ. ಅದೇ ರೀತಿಯಾಗಿ ಈ ಕಡೆ ಇದೆಲ್ಲ ಇದೊಂದು ಹಿಸ್ಟ್ರಿ ಇದೆ. ಏನಪ್ಪ ಅಂದರೆ ದರೋಜಿ ಕರಡಿ ಧಾಮ್ ಅಂತೇಳಿ. ಇವೆಲ್ಲ ಪ್ಲೇಸ್ ಇರೋದು ಎಲ್ಲ ಕರಡಿಗಳು ಇರ್ತವೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಮುಂದೆ ತೋರಿಸ್ತೀನಿ ಬನ್ನಿ ನಿಮಗೆ ಈ ಕೆರೆ ಯಾವ ರೀತಿ ಇದೆ ಅಂತೇಳಿ. ಈ ಕಡೆ ಫುಲ್ಲು ಮಳೆ ಬರ್ತಾ ಇದೆ ನೋಡಿ ಫ್ರೆಂಡ್, ಯಾವ ರೀತಿಯಾಗಿ ನೀರು ಬರ್ತಾ ಇದೆ. ಇದು ಕೆರೆ, ಒಳ್ಳೆ ಬ್ಯೂಟಿಫುಲ್ ವ್ಯೂ. ನೀರಿನ ಶಬ್ದ ಯಾವ ರೀತಿ ಬರ್ತಾ ಇದೆ ನೋಡ್ರಿ.
ಈ ಕೆರೆಯಲ್ಲಿ ನೀರು ಯಾವ ರೀತಿ ತುಂಬ್ತಾ ಇದೆಯಪ್ಪ ಅಂದರೆ, ತುಂಗಭದ್ರಾ ಡ್ಯಾಮ್ ನದಿಯಿಂದ ಬರುವಂತಹ ನೀರು, ಆ ನೀರು ಇಲ್ಲಿ ಶೇಖರಣೆ ಮಾಡಿ ಈ ಕಡೆ ಇರುವಂತಹ ಎಲ್ಲ ರೈತರಿಗೆ ನೀರು ಅಂದರೆ ಭತ್ತ ಬೆಳೆಯೋಕ್ಕೆ, ಮೆಕ್ಕೆಜೋಳ ಬೆಳೆಯೋಕ್ಕೆ, ಅದೇ ರೀತಿಯಾಗಿ ಮೆಣಸಿನಕಾಯಿ ಬೆಳೆಯೋಕ್ಕೆ, ಜೋಳ ಇವೆಲ್ಲ ಬೆಳೀತಾ ಇದ್ದಾರೆ. ಒಳ್ಳೆ ಬ್ಯೂಟಿಫುಲ್ ವ್ಯೂ ಅಲ್ವಾ? ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ. ಈ ಕೆರೆ ಇರುವುದು ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ದರೋಜಿ ಕೆರೆ. ದರೋಜಿ ಮತ್ತು ತೋರಣಗಲ್ ಮಧ್ಯದಲ್ಲಿದೆ. ಇದು ತುಂಗಭದ್ರಾ ಡ್ಯಾಮ್ ನಿಂದ ಬರುವಂತಹ ನೀರು. ಈ ತುಂಗಭದ್ರಾ ಡ್ಯಾಮ್ನಿಂದ ಬಂದು ಇಲ್ಲಿ ಶೇಖರಣೆ ಮಾಡಿ ಇಲ್ಲಿ ಕೆಳಗಡೆ ಹತ್ತಾರು ರೈತರ ಜೀವನಾಡಿಯಾಗಿರುವಂತಹ ದರೋಜಿ ಕೆರೆ. ಇದೊಂದು ಪ್ರವಾಸಿ ಸ್ಥಾನ ಕೂಡ ಆಗಿದೆ. ಫ್ಯಾಮಿಲಿ ಬಂದು ಆರಾಮಾಗಿ ಇಲ್ಲಿ ಫೋಟೋ ತೆಗಿಬೋದು, ವಿಡಿಯೋ ತೆಗಿಬೋದು, ಒಳ್ಳೆ ವ್ಯೂ ಇದೆ. ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದು ಪ್ಲೇಸ್ ಅಂದರೆ ದರೋಜಿ, ದರೋಜಿನಲ್ಲಿ ಇರುವಂತಹ ಕರಡಿಧಾಮ. ಇದೇ ಕರಡಿಧಾಮ. ಇನ್ನು ಮೇಲ್ಗಡೆ ಹೋದರೆ ಇದೆಲ್ಲ ಕರಡಿಧಾಮನೇ. ಅದೇ ರೀತಿಯಾಗಿ ಇನ್ನೊಂದು ವಿಶೇಷವಾಗಿ ಫ್ಯಾಮ್ಲಿ ಬಂದ್ರಗಿನ, ಫ್ಯಾಮ್ಲಿ ಟ್ರಿಪ್ ಬಂದ್ರಗಿನ ಇಲ್ಲಿ ಇರುವ ಇರೋಕ್ಕೆ ಒಳ್ಳೆ ಪ್ಲೇಸ್ ಇದೆ. ದೇವಸ್ಥಾನ ಕೂಡ ಇದೆ. ಕೆಳಗಡೆ ಮಳೆ ಬಂದರೂ ಕೂಡ ಒಳ್ಳೆ ರೀತಿಯಾಗಿ ಇರುವಂತಹ, ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು. ಆ ಕಡೆ ಕೂಡ ಫ್ಯಾಮ್ಲಿ ಬಂದಿದ್ದಾರೆ. ಒಳ್ಳೆ ವ್ಯೂ, ವ್ಯೂ ಅಂದರೆ ವ್ಯೂ, ಬಟ್ ಮಳೆಗಾಲದಲ್ಲಿ ಬಂದರೆ ಒಳ್ಳೆ ವಾತಾವರಣ ಇರುತ್ತೆ. ನೀವು ನೋಡ್ತಾ ಇರ್ಬೋದು ನೋಡ್ರಿ ಯಾವ ರೀತಿಯಾಗಿ ನೀರು ಬರ್ತಾ ಇದೆ ಅಂತ. ಇನ್ನೊಂದು ಕೆರೆ ಕೆಳಗಡೆ ಇದು ಅಡೆ ತಡೆ ಅಂತಾರಲ್ವ, ಅದೇ ಗೋಡೆ ಇದು. ಮೇಲ್ಗಡೆ ಇನ್ನೊಂದು ವ್ಯೂ ತೋರಿಸ್ತಾ ಇದ್ದೀನಿ ನೋಡ್ರಿ, ಬನ್ನಿ ಹೋಗಣ್ರಿ. ನೋಡಿ ಫ್ರೆಂಡ್, ಇನ್ನೂ ಕೆಳಗಡೆ ಬಂದಿದ್ದೀನಿ, ನೀವು ನೋಡ್ತಾ ಇರ್ಬೋದು ವ್ಯೂ ನೋಡ್ರಿ ಇದು ಕೆಳಗಡೆ.
ನೋಡಿ ಫ್ರೆಂಡ್ಸ್, ಯಾವ ರೀತಿ ಆಗಿದ್ದಾವೆ ವ್ಯೂ. ಇದೇ ನೋಡ್ರಿ ದರೋಜಿ ಕೆರೆ. ಎಲ್ಲ ಫುಲ್ಲು ಕೆರೆ ಎಲ್ಲ ತುಂಬಿದೆ. ಕೆರೆ ತುಂಬಿದ ಮೇಲೆ ಮೇಲ್ಗಡೆ ಹೋಗ್ತಾ ಇದ್ದಾವೆ ಇವೇ ನೀರು. ಮೇಲ್ಗಡೆ ನೋಡಿ ವ್ಯೂ ಹೇಗಿದೆ. ನೀವು ಆ ಕಡೆ ನೋಡಿದ್ರಿಗಿನ ಜಿಂದಾಲ್ ಕಾಣ್ತಿದೆ. ಅದೆಲ್ಲ ಜಿಂದಾಲು ಫುಲ್ಲು ಮೋಡ ಮುಸುಕಿದೆ. ನೀವು ನೋಡ್ತಾ ಇರ್ಬೋದು, ಇದೇ ದರೋಜಿ ಕೆರೆ. ಇದೆಲ್ಲ ಫುಲ್ ಆದಮೇಲೆ ಮೇಲ್ಗಡೆ ಹೆಚ್ಚಾಗಿದ್ದ ನೀರು ಕೆಳಗಡೆ ಹೋಗ್ತಾ ಇದ್ದಾವೆ. ಇದೊಂದು ಜಲಪಾತ ಥರ ಇದೆ, ನೋಡ್ತಾ ಇರ್ಬೋದು. ನೋಡಿ ಫುಲ್ಲು ಕೆರೆ ಎಲ್ಲ ತುಂಬಿದೆ. ಇದೇ ಕೆರೆ ಫುಲ್ ಆಗಿದೆ ಕೆರೆ. ಸೊ ನೈಸ್ ಅಲ್ವಾ? ನೀವು ಏನಾದರೂ ಈ ಕಡೆ ಒಂದ್ಸಲ ಬಂದ್ರಗಿನ ಎಲ್ಲೇ ಕಂಪ್ಲಿ ಕಡೆ ಹೋಗೋದ್ರಲ್ಲಾಗಿರ್ಬೋದು, ಫ್ಯಾಮ್ಲಿ ಯಾರನ್ನ ಹಾಂ ಮತ್ತು ಹಂಪಿ ಕಡೆ ಹೋಗೋದ್ರಲ್ಲಾಗಿರ್ಬೋದು, ಆ ದಾರಿಯಲ್ಲಿ ಇರುವಂತಹ ಒಂದು ವಾಟರ್ ಫಾಲ್ ಅಂತಲೇ ಕರಿತಾ ಇರ್ಬೋದು ಇದನ್ನು. ಕೆಳಗಡೆ ಈಜಾಡೋಕ್ಕಿದೆ, ಅಂದರೆ ಒಳಗಡೆ ಯಾರನ್ನೂ ಬಿಡಲ್ಲ. ಬಟ್ ನೀವು ಈಜಾಡ್ಬೇಕಪ್ಪ ಅಂದರೆ ಇಲ್ಲೇ ಮೇಲ್ಗಡೆನೇ ಈಜಾಡಬೇಕು. ಎಲ್ಲ ಫುಲ್ಲಾಗಿದೆ ನೋಡ್ರಿ ನೀರು. ನೋಡಿ ಫುಲ್ಲು ಇದೆಲ್ಲ ಫುಲ್ಲಾಗಿದೆ. ಒಂದು ದೂರದಲ್ಲಿ ಒಂದು ಫ್ಯಾಕ್ಟ್ರಿ ಕಾಣ್ತತೆ, ಅದೇ ಜಿಂದಾಲ್. ಆ ಕಡೆ ಹೋದರೆ ಜಿಂದಾಲ್ ಬರುತ್ತೆ, ತೋರಣಗಲ್ಲು ಬರುತ್ತೆ, ಕುರೆಕುಪ್ಪ. ಈ ಕಡೆ ಹೊಸ ದರೋಜಿ, ಹಳೆ ದರೋಜಿ. ಇದರಲ್ಲಿ ಮೀನುಗಾರರು ಕೂಡ ಮೀನು ಹಿಡಿತಾ ಇದ್ದಾರೆ. ಅಂದರೆ ಇವಾಗ ಮಳೆಗಾಲ ಅಲ್ವಾ, ಮಳೆ ಬರ್ತಾ ಇದೆ, ಅದಕ್ಕೋಸ್ಕರ ಪರ್ಮಿಷನ್ ಇಲ್ಲ. ಬಟ್ ಕೆಳಗಡೆ ಅವರೆಲ್ಲರೂ ಮೀನು ಹಿಡಿತಾರೆ ನೋಡ್ರಿ, ಮೀನು ಹಿಡಿಬೋದು. ವ್ಯೂ ಯಾವ ರೀತಿ ಇದೆ ನೋಡ್ರಿ. ಈ ಕಡೆ ಫ್ಯಾಮ್ಲಿ ಕೂಡ ಬಂದಿದ್ದಾರೆ ನೋಡ್ರಿ ಫೋಟೋ ಎಳೆಯೋಕ್ಕೆ. ಒಳ್ಳೆ ಪ್ಲೇಸ್.
ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ. ಆ ಕಡೆ ಕೊಡ್ತೀನಿ K P T C L ಕಾಣ್ತಾ ಇರ್ಬೋದು. ಈ ಕಡೆ ಜಿಂದಾಲ್ ಇದೆ ನೋಡ್ರಿ, ಈ ಕಡೆ ಜಿಂದಾಲ್.